ಯಾವುದು?
ಅದು ಶೇರಿಂಗ್ ಕೇರಿಂಗ್ ಎಂದು ಪೋಯಮ್.
ಹೌದಾ? ಬಾ, ಓದ್ಸನ ಬಾ. ಎಷ್ಟು ಬಂತು?
ಇವತ್ತು EVS test ಮಾಡಿದ್ವಿ.
ಮಾಡಿದ್ವಿಲ್ಯಾ?
ಆಜೆ.
ಹಾಂ, ಬಾ, ಅಡ್ಡಿಲ್ಲ.
ನಾಳೆ ಮಾಡ್ತೀವಿ. ಮ್ಯಾಥ್ಸ್ ಟೆಸ್ಟ್ ಮಾಡಿ.
ನಾಳೆ ನಿಂಗೆ ಮ್ಯಾಥ್ಸ್ ಚಲೋ ಇದ್ದು, ನಿಂಗೆ ಮ್ಯಾಥ್ಸ್ ಬತ್ತು.
ಅಡಿಷನ್.
ಬತ್ತು ನಿಂಗೆ, ಬಾ. ಇಂಗ್ಲೀಷಿಗೆ ಎಷ್ಟು? 5. 10ಕ್ಕ? 10ಕ್ಕ?
ಅಲ್ಲ, 100.
ಇರಲಿ ಬಾ, ಬಾ, ನಡೀತು ಬಾ. ನಾವು ಮುಂದಿನ ಎಕ್ಸಾಮಿಗೆ ಚಲೋ ಓದ್ಕೆಮನ ಬಾ. ಅಮ್ಮಂಗೆ ಓದ್ಸಲ್ಲ ಜಿಲ್ಲೆಯಲ್ಲೇ.
Sharing caring friends.
ಬಾ, ಇರಲಿ ಬಾ.
ಅಮ್ಮ, ನಂಗೆ ಶಂಕರಪುಳಿ ಮಾಡಬೇಕು.
ಶಂಕರ್ಪೊಳಿ ಈಗ ಎಂತಕ್ಕೆ? ನಿಂಗೆ ಹೆಂಗೆ ನೆನಪಾತು?
ಬಸ್ಸಲ್ಲಿ ಶಂಕರಪೊಳಿ ಮಾಡ್ಕೊಂಡು.
ಯಾವ ಮಾಡ್ಕೆ ಬಂದಿದ್ದ? ಇದೆಂಥದ್ದು ಹೇಳು? ಮೈದಾ ಹಿಟ್ಟು ಹೇಳು. ಮೈದಾ ಹಿಟ್ಟು. ಇದೆಂಥದ್ದು ವೇದು? ರವಾ. ರವಾ ಹಾಕ್ಕೊಂಡು ಕಡಿಗೆ. ಇದೆಂಥದ್ದು? GA. ಸಕ್ಕರೆ ಪುಡಿ. ಮತ್ತೆ ಅಯ್ಯೋ, ಹೆಂಗಿದ್ದಲೇ ಮುಟ್ಟಡ. ಇದು ಉಪ್ಪು. ಎಂತು?
ಆಮೇಲೆ ಸೈಡ್ ಡಿಶ್ ಎಂತ ಇದ್ದು?
ಹಾ ಹಾ, ಸಾಕು ಸಾಕು, ನಾನೇ ಮಾಡ್ತೀನಿ. ತುಪ್ಪ ಹಿಂಗೆ ಹಾಕಿ, ಹಿಂಗೆ ಕಲಸಿ, ನೀ ಮುಟ್ಟಡ. ಕಲಸಿ.
There is a on the right side of the house.
ಎಂತ ಇದು? ಬರಿ, ಹೇಳು. ಎಂಥದೋಳು? PEEL. ಎಂಥದ್ದು ಹಂಗಂದ್ರೆ?
Peels.
ಎಂಥದ್ದು ಹಂಗಂದ್ರೆ?
Peels.
Peels ಅಂದ್ರೆ ಎಂತು?
ಪೀಸ್.
ಸಿಪ್ಪೆ, ತರಕಾರಿ ಸಿಪ್ಪೆ. ಕಡಿಗೆ ಕಡಿಗೆ ಎಂಥದ್ದು? ಇದನ್ನ 15 ನಿಮಿಷ ಬಿಟ್ಟು ಕಡಿಗೆ ಮಾಡ್ತಿ. ಅಷ್ಟೊತ್ತಿಗೆ ನೀನು ಹೋಮ್ವರ್ಕ್ ಮಾಡೋಣ.
ಎಂತ ಬರದೆ? ನಿಂಗೆ ಇಂಗ್ಲೀಷ್ ಕಷ್ಟ ನಮಗ?
ಹೌದು.
ಎಂತ ಕಷ್ಟ? ಎಂತ ಕೇಳು.
ಕನ್ನಡ ಮೀಡಿಯಮಿಗೆ ಹೋಗಿದ್ನಲ್ಲ.
ನೀವು 1ನೇ ಕ್ಲಾಸಲ್ಲಿ ಕನ್ನಡ ಮೀಡಿಯಮ್ ಆಗಿತ್ತಲ್ಲೇ, ಅದಕ್ಕೆ ಕಷ್ಟ.
ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ಬತ್ತು ಅಲ್ದ?
ಹಂಗೆ.
ಹೌದು, ನಿಂಗೂ ಹಂಗೆಯಾ. ಈಗ ನಿಂಗೆ ಇಂಗ್ಲೀಷಲ್ಲಿ 5 ಮಾರ್ಕ್ಸ್ ಬಂದರೆ ಅಡ್ಡಿಲ್ಲ, ಎಂತ ಆಗ್ತು? ನಾವು ಸ್ವಲ್ಪ ಪ್ರಯತ್ನ ಪಟ್ಟು ನೆಕ್ಸ್ಟ್ ಟೈಮು ಪರೀಕ್ಷೆ ಹಾಂ, ಚಲೋ ಮಾಡ್ರಾತು ಅಲ್ದ?
ಚಲೋ ಮಾಡವ ಹೇಳಿ.
ನೀವು ಓದು, ಸ್ವಲ್ಪ ಟ್ರೈ ಮಾಡೋ, ಬತ್ತು. ಅದೇನು ಕಷ್ಟ ಅಲ್ಲ. ನೀ ದಡ್ಡೆ ಅಲ್ಲ, ಹೌದಾ? ನೀ ಜಾಣೆ, ಹೌದಾ? ನೀ ವರ್ಕ್ ಮಾಡ್ತೆ, ಹೌದಾ? ನೀ ಹಾರ್ಡ್ ವರ್ಕ್ ಮಾಡ್ತೆ. ನೀ ಸೋಮಾರಿತನ ಮಾಡ್ರೆ ಯಾವುದ್ರಲ್ಲೂ ಚಲೋ ಬತ್ತಿಲ್ಲ. ನಿಂಗೆ ಮ್ಯಾಥ್ಸ್ ಎಲ್ಲ ಚಲೋ ಇದ್ದು, ಸೋಮಾರಿತನ ಮಾಡ್ರೆ ಯಾವುದ್ರಲ್ಲೂ ಬತ್ತಿಲ್ಲ. ನಿಂಗೆ ಗಣಿತ ಎಲ್ಲ ಎಷ್ಟು ಚಲೋ ಇದ್ದು, ಹೌದಾ? ಕೂಡ್ಸೋದು ಕಳಿಯೋದು ಎಲ್ಲ ಎಷ್ಟು ಪಟ ಪಟ ಕಲ್ತಿದ್ದೆ ನೀನು. ನಿಂಗೆ ಉಲ್ಟಾ ಮಗ್ಗಿ ಎಲ್ಲ ಬತ್ತು.
ಇವು ಆ ಥರ ಮಾಡಿ ನನಗೆ ಗೊತ್ತಾಯ್ತು. ಈಗ ಫಸ್ಟು ಸಣ್ಣ ಅಕ್ಷರ ಕೊಟ್ಟೆ, ದೊಡ್ಡ ಅಕ್ಷರ ಕಡೆಗೆ ದೊಡ್ಡ ಅಕ್ಷರ ಕೊಟ್ಟಾಗ ಹಿಂಗೆ ಮಾಡೋದು ಹೇಳಿ ಮಿಸ್ ಕಡೆಗೆ ಗೊತ್ತಾಗ್ತದೆ ಈಗ.
ಕಳಿಯೋದು ಬಂತುದ ನಿಂಗೆ? ಅಲ್ಲೇ ಅಂದಮೇಲೆ ಸ್ವಲ್ಪ ಹೊಡೆದು ಬೈದು ಹೆದರಿಸಿ ಎಲ್ಲ ಮಾಡ್ತಾ ಮಗ. ಈಗ ನಾನು ಭರತನಾಟ್ಯ ಕ್ಲಾಸಲ್ಲಿ ಹೆದರಿಸ್ತಿ, ಹೌದಾ? ಹುಡುಗರಿಗೆ ಬೇಡ ಹೇಳ್ಬಿಡ್ತಿ ಫೋನ್ ಮಾಡಿ, ನೀವು ಬರೋದು ಹೇಳಿ. ಹೋದ್ರು ಓದ್ತಿಲ್ಲ ನಿಂಗವು. ಹಾಗೆ ಯಾ ಬೈ, ನೀ ಯಾರಿಗೂ ಬೈಯಲು ಹೋಗಬೇಡ ಆತಾ. ಯಾರೆಂತಾರು ಮಾಡಲಿ, ನಿನ್ನಷ್ಟಕ್ಕೆ ನೀ ಇರು. ನಿನಗೆ ಯಾರು ಎಂತಾರು ಅಂದ್ರೆ ನಾ ಮಿಸ್ ಹತ್ರ ಹೇಗೆ ಕೊಡ್ತೀವಿ ಹೇಳು. ನನ್ನ ಹತ್ರ ಬಂದ್ಕೊಂಡು ಕಂಪ್ಲೇಂಟ್ ಹೇಳೋದಲ್ಲ, ಅಪ್ಪನ ಹತ್ರ ಅಮ್ಮನ ಹತ್ರ ಆತಾ. ನಾ ಟೀಚರ್ ಹತ್ರ ಹೇಳ್ತಿ ಹೇಳು ಅಷ್ಟೇ.
ಪೇಪರ್ ಓದಲಿಲ್ಲ, ಇವೆಲ್ಲ ಬೈತಾ ಇತ್ತು ನನಗೆ. ಪೇಪರ್ ಓದಿದ್ರು ನೋಡು, ಪೇಪರ್ ಓದಿದ್ರು ನೋಡು ಓದಿ ಅಂತ. ನಾ ಬಿಟ್ಟೆ ಪೇಪರ್ ಓದಿದ್ದು.
ಹೌದು, ನೀ ಬರಿ ಈಗ.
ಇದನ್ನ ಹಾಕಿಡ್ತಿ, ಎಲ್ಲರಿಗೂ ಕೊಡು ಬಸ್ಸಲ್ಲಿ. ಮತ್ತು ಬೇಗ ಬೇಗ ನಡಿ, ಲೇಟ್ ಆಗ್ತು. ಹೌದಲ್ಲ, ಎಂಥದ್ದು? ಶಂಕರ್ಪೊಳೆನೋ? ಚಲೋ ಇದ್ದ? ಎಷ್ಟು ಚಲೋ ಇದ್ದು? ನಾಲ್ಕು ಚಲೋ ಇದ್ದು.